ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನಾ ಇದನ್ನೇ ಮಾಡ್ತಾರೆ, ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ ಒಂದು ಕಳಿಸ್ಬಿಟ್ಟು ಇವತ್ತು ಶಿವಣ್ಣ ಹದಿನೆಂಟು ವರ್ಷ, ಶಿವಣ್ಣ ಇಪ್ಪತ್ತೆಂಟು ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, ಇಪ್ಪತ್ತೆಂಟು ಹದಿನೆಂಟೆಲ್ಲ ಜಾಸ್ತಿ ಆಯಿತು, ಎಂಟು ವರ್ಷ ಅಂತ ಹೇಳ್ತಾ ಇರ್ತೀನಿ. ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಇವ್ರು ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದಾರೆ. But it's okay. Film ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರಬೇಕಂತಲೇ ಆಸೆ ಅಷ್ಟೇ. ಮೂರನೇದು ಒಂದು ಮಗು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂ ಸ್ಟೂಡೆಂಟದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕಥೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನೂ ಡಿಸೈಡ್ ಆಗಿಲ್ಲ. ಅದಾದರೆ the third one will be that one. ಅದನ್ನ ಶ್ರೀನಿ ಅವರು ಡೈರೆಕ್ಟ್ ಮಾಡ್ತಾಯಿದ್ದಾರೆ, ಅವ್ರು ಅದ್ರ ಮೇಲೆ ವರ್ಕ್ ಮಾಡ್ತಾಯಿದ್ದಾರೆ ಆ್ಯಕ್ಚುಲಿ. ಅದರಲ್ಲಿ ನಮ್ಮ ಶಕ್ತಿಧಾಮದ ಒಂದು ಮಗು ಆ್ಯಕ್ಟ್ ಮಾಡುತ್ತೆ, ಮಗು ಎಂಟು ಒಂಬತ್ತು ವರ್ಷದ ಒಂದು ಮಗು ಅಲ್ಲಿಂದ ಆ್ಯಕ್ಟ್ ಮಾಡುತ್ತೆ.